ಇವತ್ತಿನ ಐಸಿರಿ ಆರೋಗ್ಯದಲ್ಲಿ ಮಕ್ಕಳ ರೋಗ ತಜ್ಞರಾದಂತಹ ಡಾಕ್ಟರ್ ಗುರುಪ್ರಸಾದ್ ಬಾಣೂರು ಇವರು ನಮ್ಮ ಜೊತೆಗಿದ್ದಾರೆ. ಹುಟ್ಟಿದ ಮಗು ನಾರ್ಮಲ್ ಆಗಿ ಎಷ್ಟು ತೂಕ ಇರಬೇಕು, ಎಷ್ಟು ಎತ್ತರ ಇರಬೇಕು?
ಆಕ್ಚುಲಿ ಎರಡೂವರೆ ಕೆ ಜಿ ಮೇಲೆ ಇರಬೇಕು.
ಅಳ್ತಿದ್ರು ಹಾಲು ಕುಡ್ಸು ಅಂತಾರೆ, ಕಿಟ್ಲೆ ಮಾಡ್ತಿದ್ರು ಹಾಲು ಕುಡ್ಸು ಅಂತಾರೆ, ಬರೀ ಹಾಲು ಕುಡ್ಸು ಹಾಲು ಕುಡ್ಸು ಅಂತ ಹೇಳ್ತಾನೆ ಇರ್ತಾರೆ.
ಹ್ಞೂ ಸೊ ಯೂಶಲಿ ಹುಟ್ಟಿದ ಮಕ್ಕಳಿಗೆ ನಾವು ಎಲ್ಲ ತಾಯಂದಿರಿಗೂ ಏನು ಹೇಳ್ತೀವಿ ಅಂದರೆ ಎರಡೆರಡು ಗಂಟೆಗೆ ಹಾಲು ಕುಡಿಸಿ ಅಂತ ಹೇಳ್ತೀವಿ. ಮಗು ಅಳೋದಕ್ಕೆ ತುಂಬ ಕಾರಣಗಳಿರ್ತದೆ. ಏನು ಕಾರಣ ಅಂತೇಳಿ ಫಸ್ಟು ನೋಡಬೇಕು. ಸೊ ಎಲ್ಲ ಟೈಮು ಮಗು ಅತ್ತಾಗ ಮನೆಯಲ್ಲಿ ಹಿರಿಯರು ಮಗು ಅಳ್ತಾ ಇದೆ ಹಾಲು ಕುಡಿಸು, ಮಗು ಅಳ್ತಾ ಇದೆ ಹಾಲು ಕುಡಿಸು ಅಂತ ಹೇಳ್ತಾರೆ ತಾಯಿಗೆ. ಅದು ಭಾಳ ತಪ್ಪಿರ್ತದೆ.
ಹ್ಮ್ ಹ್ಮ್ ಹ್ಮ್
ಕರೆಕ್ಟಾಗಿ ತೇಗ್ಸಿದಾರ, ಡೈಪರ್ ವೆಟ್ಟಾಗಿದೆಯಾ, ಯೂರಿನ್ ಪಾಸ್ ಮಾಡಿದ್ಯಾ, ಸೊ ಕೆಲವೊಂದ್ಸರಿ ಎತ್ಕೊಳ್ಳಿ ಅಂತಲೇ ಹೇಳ್ತಾರೆ ಮಕ್ಕಳು. ಸೊ ಇದೆಲ್ಲ ಕಾರಣಗಳಿರ್ತದೆ.
ಹೌದು
ಫಸ್ಟ್ ಆಫ್ ಆಲ್ ಯಾವ ರೀತಿ ಯಾವ ಕಾರಣಕ್ಕೆ ಮಗು ಅಳ್ತಿದೆ ಅಂತ ನೋಡಬೇಕಾಗ್ತದೆ. ಮಗು ಎಷ್ಟು ಎದೆ ಮೇಲೆ ಸಕ್ ಮಾಡ್ತದೆ ಅಷ್ಟು ತಾಯಿಗೆ ಹಾಲು ಉತ್ಪತ್ತಿ ಆಗ್ತದೆ.
ಹ್ಞೂ
ಸಿಕ್ಸ್ ಮಂತ್ಸ್ ತುಂಬ ತನಕ, ಆರು ತಿಂಗಳು ತುಂಬ ತನಕ ತಾಯಿಯ ಎದೆ ಹಾಲು ಬಿಟ್ಟು ನೀರು ಕೂಡ ಕುಡಿಸ್ಬಾರ್ದು ಒಂದು ಮಗುಗೆ. ಈ ಮಲ್ನಾಡ್ ಸೈಡಲ್ಲಿ ಏನು ನೋಡ್ತೀವಿ ಅಂತ ಹೇಳಿದ್ರೆ ಬಾಣಂತಿ ಪಥ್ಯ ಅಂತ ತುಂಬಾ ಮಾಡಿಸ್ತಾರೆ.
ಹೌದು ಹೌದು, ಇದು ತಿನ್ನಬಾರ್ದು ಅದು ತಿನ್ನಬಾರ್ದು.
ಬರೀ ಹಾ ಅದು ತಿನ್ಬಾರ್ದು ಇದು ತಿನ್ಬಾರ್ದು ಅಂತೇಳಿ ಅದೆಲ್ಲ ಮಾಡಿಸ್ಬೇಡಿ. ತಾಯಿಗೆ ತುಂಬಾ ಚೆನ್ನಾಗಿ ನೀರು ಕೊಡಿ.
ನೀನು ನೆನ್ನೆ ರಾತ್ರಿ ಐಸ್ ಕ್ರೀಮ್ ತಿಂದಿದ್ದೆ, ಸೊ ನಿನ್ನ ರಾತ್ರಿ ಬಾಳೆಹಣ್ಣು ತಿಂದಿದ್ದೆ, ಸೊ ಮಗುಗೆ ಅದಕ್ಕೆ ಇದೇ ಕಾರಣ, ಮೇನ್ ರೀಸನ್ ಇದೆ, ನೀನು ಫಸ್ಟ್ ಇದನ್ನೆಲ್ಲ ಅವಾಯ್ಡ್ ಮಾಡು ಅಂತಾರೆ. ಇದು ನಿಜಾನಾ?
ಇದು ಕೂಡ ಒಂದು ಮಿತ್ತಿರ್ತದೆ. ತಾಯಿ ಎದೆ ಹಾಲಿಂದ ಯಾವತ್ತೂ ಏನೂ ಕೆಟ್ಟದ್ದು ಹೋಗೋದಿಲ್ಲ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಐಸಿರಿ ಟುಡೇ, ನಾನು ಪ್ರಿಯಾ. ಐಸಿರಿ ಆರೋಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಐಸಿರಿ ಆರೋಗ್ಯದಲ್ಲಿ ಮಕ್ಕಳ ರೋಗ ತಜ್ಞರಾದಂತಹ ಡಾಕ್ಟರ್ ಗುರುಪ್ರಸಾದ್ ಬಾಣೂರು ಇವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ನಮ್ಮ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಡಾಕ್ಟರ್ ನಮಸ್ತೆ.
ನಮಸ್ತೆ.
ಡಾಕ್ಟರ್, ಮಗು ಹುಟ್ಟಿದಂಗೆ ಕೆಲವರು ಹೇಳ್ತಾರೆ ಮಗು ಸಣ್ಣ ಇದೆ, ದಪ್ಪ ಇದೆ, ಯಾಕಿಷ್ಟು ಹುಡ್ತು, ಯಾಕಿಷ್ಟು ಟೈಟ್ ಇದೆ, ಈ ಥರ ಒಂದಷ್ಟು ಗೊಂದಲಗಳಿರುತ್ತೆ.
ಹ್ಞೂ
ಹುಟ್ಟಿದ ಮಗು ನಾರ್ಮಲ್ ಆಗಿ ಎಷ್ಟು ತೂಕ ಇರಬೇಕು, ಎಷ್ಟು ಎತ್ತರ ಇರಬೇಕು?
ಓಕೆ, ನಾರ್ಮಲ್ ಆಗಿ ಒಂದು ಮಗು ಅಂತ ಹೇಳಿದ್ರೆ ಟರ್ಮ್ ಮಗು ಅಂತ ಕರಿತೀವಿ. ಮೂವತ್ತೆಂಟು ವಾರದ ನಂತರ ಹುಟ್ಟಿರೋ ಮಕ್ಕಳಿಗೆ ಟರ್ಮ್ ಅಂತ ಕರಿತೀವಿ. ಈ ಟರ್ಮ್ ಮಕ್ಕಳು ಯೂಶಲಿ ಎರಡೂವರೆ ಕೆ ಜಿ ಮೇಲೆ ಇರಬೇಕು ಒಂದು ಮಗು ಹುಟ್ಟಿದಾಗ. ಅದು ನಾರ್ಮಲ್ ಬರ್ತ್ ವೇಟ್ ಅಂತ ಕರಿತೀವಿ.
ಹ್ಞೂ
ಎನಿ ಮಗು ಎರಡೂವರೆ ಕೆ ಜಿಗಿಂತ ಕಮ್ಮಿ ಇತ್ತು ಅಂತ ಹೇಳಿದ್ರೆ ಅದನ್ನು ನಾವು ಲೋ ಬರ್ತ್ ವೇಟ್ ಅಂತ ಕರಿತೀವಿ.
ಹ್ಞೂ
ಸೊ ಯಾವುದೇ ಮಗು ಎರಡೂವರೆ ಕೆ ಜಿಗಿಂತ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಒಳ್ಳೆ ತೂಕ ಅದು, ಅದರಲ್ಲೇನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಅದೇ ಡಾಕ್ಟರ್, ಏನಾದರೂ ತೂಕ ಏನಾದರೂ ಕಡಿಮೆ ಇತ್ತು ಅಂದರೆ ಹೆದರ್ಕೊಳ್ಳೋ ಅವಶ್ಯಕತೆ ಇದೆಯಾ?
So usually more than two K Gs ಮಕ್ಕಳಿಗೆ ಯಾವುದೇ ರೀತಿಯ ಯೂಶಲಿ ತೊಂದರೆಗಳು ನೋಡೋದಿಲ್ಲ ನಾವು.
ಹ್ಞೂ
ಸೊ ಮಗುನ ಆರೈಕೆಯಲ್ಲೂ ಕೂಡ ಏನೂ ಬದಲಾವಣೆಗಳು ಕಾಣೋದಿಲ್ಲ. More than two K G ಮಕ್ಕಳುಗಳು ಕೂಡ ನಮ್ಮಲ್ಲಿ ತುಂಬ ಡೆಲಿವರೀಸ್ ಆಗಿದೆ. ಎಲ್ಲ ಮಕ್ಕಳು ಕೂಡ ಗುಡು ಎಲ್ಲ ಮಕ್ಕಳುಗಳು ಕೂಡ ಚೆನ್ನಾಗಿ ತಾಯಿ ಹಾಲನ್ನ ಕುಡ್ಕೊಂಡು ಮನೆಗೆ ಹೋಗಿರೋದು ಉಂಟು. ಬಟ್ ಯಾವ ರೀತಿಯ ನೋಡ್ಕೊಬೇಕು ಅಂತೇಳಿ ಒಂದು ಪ್ರಾಪರ್ ಗೈಡೆನ್ಸ್ ಬೇಕಷ್ಟೇ ಅವರಿಗೆ.
ಓಕೆ ಡಾಕ್ಟರ್, ಕೆಲವೊಂದು ಟೈಮ್ ಮಗು ಅಳ್ತಿದ್ರು ಹಾಲು ಕುಡ್ಸು ಅಂತಾರೆ, ಕಿಟ್ಲೆ ಮಾಡ್ತಿದ್ರು ಹಾಲು ಕುಡ್ಸು ಅಂತಾರೆ, ಬರೀ ಹಾಲು ಕುಡ್ಸು ಹಾಲು ಕುಡ್ಸು ಅಂತ ಹೇಳ್ತಾನೆ ಇರ್ತಾರೆ.
ಹ್ಞೂ
ನಾರ್ಮಲ್ ಆಗಿ ಒಬ್ಬರು ತಾಯಿ ಎಷ್ಟು ಸತಿ ದಿನಕ್ಕೆ ಎದೆ ಹಾಲನ್ನ ಕುಡಿಸ್ಬೇಕು?
ಸೊ ಯೂಶಲಿ ಹುಟ್ಟಿದ ಮಕ್ಕಳಿಗೆ ನಾವು ಎಲ್ಲ ತಾಯಂದಿರಿಗೂ ಏನು ಹೇಳ್ತೀವಿ ಅಂದರೆ ಎರಡೆರಡು ಗಂಟೆಗೆ ಹಾಲು ಕುಡಿಸಿ ಅಂತ ಹೇಳ್ತೀವಿ ನಾವು, ಆಯ್ತಲ್ಲ.
ಹ್ಞೂ
ಸೊ ಮಗು ಅಳೋದಕ್ಕೆ ತುಂಬ ಕಾರಣಗಳಿರ್ತದೆ. ಏನು ಕಾರಣ ಅಂತೇಳಿ ಫಸ್ಟು ನೋಡಬೇಕು. ಸೊ ಎಲ್ಲ ಟೈಮು ಮಗು ಅತ್ತಾಗ ಮನೇಲಿ ಹಿರಿಯರು ಮಗು ಅಳ್ತಾ ಇದೆ ಹಾಲು ಕುಡಿಸು, ಮಗು ಅಳ್ತಾ ಇದೆ ಹಾಲು ಕುಡಿಸು ಅಂತ ಹೇಳ್ತಾರೆ ತಾಯಿಗೆ. ಅದು ಭಾಳ ತಪ್ಪಿರ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಸಪೋಸ್ ಒಂದು ಮಗುಗೆ ತಾಯಿ ಒಂದು ಹತ್ತು ಗಂಟೆಗೆ ಹಾಲು ಕುಡಿಸಿರ್ತಾರೆ ಅಂತೇಳಿ ಮತ್ತೆ ಹತ್ತುವರೆ ಮಗು ಅಳ್ತಾ ಇದೆ ಅಂದ ತಕ್ಷಣ ಹಾಲು ಕುಡಿಸ್ಬಾರ್ದು ಅದು, ಆಯ್ತಲ್ಲ.
ಹೌದು.
ಸೊ ಏನಕ್ಕೆ ಅಳ್ತಾ ಇದೆ ಮಗು, ಕರೆಕ್ಟಾಗಿ ತೇಗ್ಸಿದಾರಾ, ಡೈಪರ್ ವೆಟ್ಟಾಗಿದೆಯಾ, ಯೂರಿನ್ ಪಾಸ್ ಮಾಡಿದೆಯಾ?
ಹ್ಮ್
ಸೊ ಕೆಲವೊಂದ್ಸರಿ ಎತ್ಕೊಳ್ಳಿ ಅಂತಲೇ ಹೇಳ್ತಾರೆ ಮಕ್ಕಳು. ಸೊ ಇದೆಲ್ಲ ಕಾರಣಗಳಿರ್ತದೆ.
ಹೌದು.
ಫಸ್ಟ್ ಆಫ್ ಆಲ್ ಯಾವ ರೀತಿ ಯಾವ ಕಾರಣಕ್ಕೆ ಮಗು ಅಳ್ತಿದೆ ಅಂತ ನೋಡಬೇಕಾಗ್ತದೆ.
ಹ್ಮ್
ಸೊ ಒಂದು ತಾಯಿ ಹುಟ್ಟಿದ ಮಗುಗೆ ನಾವೇನು ಹೇಳ್ತೀವಿ, ಮೊದಲನೇ ತಿಂಗಳು ಸ್ಪೆಷಲಿ ಯಾಕೆ ಅಂತ ಹೇಳಿದ್ರೆ ಮಗು ಎಷ್ಟು ಎದೆ ಮೇಲೆ ಸಕ್ ಮಾಡ್ತದೆ ಅಷ್ಟು ತಾಯಿಗೆ ಹಾಲು ಉತ್ಪತ್ತಿ ಆಗ್ತದೆ. ಸೊ ಅದಕ್ಕೋಸ್ಕರ ಮೊದಲನೇ ತಿಂಗಳು ಅಟ್ಲೀಸ್ಟ್ ನಾವು ಎರಡು ಗಂಟೆಗೆ ಒಂದ್ಸರಿ ಹಾಲು ಕುಡಿಸಿ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಅದು correct method, correct timings, two hours gap ಕೊಡಬೇಕು.
ಡಾಕ್ಟರ್, ಈಗ ಕೆಲವೊಬ್ಬರಿಗೆ ಎದೆ ಹಾಲು ಬರಲ್ಲ ಅಂತ ಹೇಳ್ತಾರೆ, ಕಡಿಮೆ ಆಗಿದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಆ ಬೇಬಿಗೆ ಎದೆ ಹಾಲು ಬದಲಿಗೆ ಬೇರೆ ಏನಾದರೂ ಫುಡ್ ಆಲ್ಟರ್ನೇಟಿವ್ ಆಗಿ ಕೊಡಬಹುದಾ?
ಸೊ ಯೂಶಲಿ ಸಿಕ್ಸ್ ಮಂತ್ಸ್ ತುಂಬ ತನಕ, ಆರು ತಿಂಗಳು ತುಂಬ ತನಕ ತಾಯಿಯ ಎದೆ ಹಾಲು ಬಿಟ್ಟು ನೀರು ಕೂಡ ಕುಡಿಸ್ಬಾರ್ದು ಒಂದು ಮಗುಗೆ, ಆಯ್ತಲ್ಲ.
ಹ್ಮ್
ಸೊ ಎದೆ ಹಾಲು ಬರಬೇಕು ಅಂತ ಹೇಳಿದ್ರೆ ಒಂದು ತಾಯಿ ಫಸ್ಟ್ ನಾನು ಏನು ಹೇಳ್ತೀನಿ ಎಲ್ಲ ತಾಯಂದಿರಿಗೆ ಅಂತ ಹೇಳಿದ್ರೆ, ಎದೆ ಹಾಲು ಅನ್ನೋದು ನಿಮ್ಮ ಮೈಂಡಿಂದ ಬರುವಂಥದ್ದು.
ಹ್ಮ್ ಹ್ಮ್
ಅಲ್ಲಿ ನೀವು ಸ್ಟ್ರೆಸ್ ಫ್ರೀ ಆಗಿದ್ದರೆ ಎದೆ ಹಾಲು ಬರ್ತದೆ.
ಹೌದು.
ಅಲ್ಲಿ ನಿಮಗೆ ಹಾಲು ಬರ್ತಾ ಇಲ್ಲ, ಹಾಲು ಬರ್ತಿಲ್ಲ ಅಂತೇಳಿ ಕೂತ್ಕೊಂಡ್ರೆ ಎದೆ ಹಾಲು ಯಾವತ್ತೂ ಬರೋದಿಲ್ಲ.
ಹ್ಮ್ ಹ್ಮ್ ಹೌದು
ಸೊ ಒಂದು ತಾಯಿ ಸ್ಟ್ರೆಸ್ ಫ್ರೀ ಆಗಿರಬೇಕು. ಮಗು ಎಷ್ಟು ಎದೆ ಮೇಲೆ ಸಕ್ ಮಾಡ್ತಾರೆ ಅಷ್ಟು ಹಾಲು ಉತ್ಪತ್ತಿ ಆಗ್ತದೆ. ಮತ್ತು ತುಂಬ ಈ ಮಲೆನಾಡು ಸೈಡಲ್ಲಿ ಏನು ನೋಡ್ತೀವಿ ಅಂತ ಹೇಳಿದ್ರೆ ಬಾಣಂತಿ ಪಥ್ಯ ಅಂತ ತುಂಬ ಮಾಡಿಸ್ತಾರೆ.
ಹೌದು ಹೌದು, ಇದು ತಿನ್ನಬಾರ್ದು, ಅದು ತಿನ್ನಬಾರ್ದು,
ಬರೀ ಹಾಂ ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂತೇಳಿ ಅದೆಲ್ಲ ಮಾಡಿಸ್ಬೇಡಿ. ತಾಯಿಗೆ ತುಂಬ ಚೆನ್ನಾಗಿ ನೀರು ಕೊಡಿ. ಸೊ ಇನ್ನೂ ಮುಂದೆ ಹೋಗಿ ಏನು ಮಾಡ್ತಾರೆ ಅಂದರೆ ನೀರು ಜಾಸ್ತಿ ಕುಡಿದ್ರೆ ನೀರು ಹಾಲು ಬರುತ್ತೆ ಅಂತ ಹೇಳ್ತಾರೆ. ಅದೆಲ್ಲ ತುಂಬ ಮಿತ್ತದು.
ಮೂಢನಂಬಿಕೆ. ಹ್ಮ್
ಸೊ ಚೆನ್ನಾಗಿ ನೀರು ಕುಡಿಬೇಕು ಒಂದು ತಾಯಿ ಆದವರು, ಚೆನ್ನಾಗಿ ತರಕಾರಿಗಳು ಸೊಪ್ಪುಗಳನ್ನೆಲ್ಲ ತಿನ್ನಬೇಕು, ಆವಾಗಲೇ ತಾಯಿಗೆ ಚೆನ್ನಾಗಿ ಹಾಲು ಬರ್ತದೆ.
ಹ್ಮ್ ಹ್ಮ್
ಇದೆಲ್ಲಕ್ಕಿಂತ ಮುಖ್ಯವಾಗಿ ತಾಯಿ ಆರೋಗ್ಯವಾಗಿ ಸೊ ಸ್ಟ್ರೆಸ್ ಫ್ರೀ ಆಗಿ ಇದ್ದರೆ ಮಾತ್ರ ಹಾಲು ಬರುವಂಥದ್ದು.
ಓಕೆ. ಮಗು ಸಿಕ್ಕಾಪಟ್ಟೆ ಅಳ್ತಿದೆ ಅಂತಂದಾಗ ತಾಯಂದಿರಿಗೆ ಬೈತಾನೇ ಇರ್ತಾರೆ, ಅದು ಏನದು ಬೆಳಗಿಂದ ಅಳ್ತಿದೆ, ರಾತ್ರಿ ಇಡೀ ಅಳ್ತಿದೆ, ಯಾಕಾಗಿ ಆ ಮಗು ಅಳೋದು?
ಸಿ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಮಗು ಹುಟ್ಟಿದ ಮೇಲೆ ಅದ್ರ ಎಮೋಷನ್ ಏನೇ ಇರ್ಬೋದು ಅದು ಎಕ್ಸ್ಪ್ರೆಸ್ ಮಾಡೋದು ಕ್ರೈಯಿಂದ.
ಓಕೆ.
ಸೊ ಇವಾಗ ಅವರಿಗೆ ಹೊಟ್ಟೆ ಹಸ್ವಾಗಲಿ ಅಳ್ತಾರೆ.
ಅಳೋದು.
ಸೊ ನಾನು ಹೇಳ್ದಂಗೆ ಡೈಪರ್ ವೆಟ್ಟಾಗಲಿ ಅಳ್ತಾರೆ, ಹೊಟ್ಟೆ ಕಟ್ಕೊಂಡಂಗಾಗಲಿ ಗ್ಯಾಸ್ ತುಂಬ್ಕೊಳ್ಳಿ ಅಳ್ತಾರೆ. ಇದೆಲ್ಲ ರೀಸನ್ಸ್ ಇರುತ್ತೆ, ತುಂಬ ರೀಸನ್ಸಿಗೆ ಇರ್ತದೆ. ಒಂದು ಮಗು ಒಂದು ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ತನಕ ಅದ್ರ ಎಮೋಷನ್ಸ್ ಎಕ್ಸ್ಪ್ರೆಸ್ ಮಾಡೋದು is by crying, ಅದಕ್ಕೆ ಮಾತಾಡೋಕ್ಕಂತೂ ಬರೋದಿಲ್ಲ.
ಹ್ಮ್
ಸೊ ಅದು ನಾನು ಮೊದಲೇ ಹೇಳ್ದಂಗೆ ಏನು ಕಳ್ತಾ ಇದೆ ಅದನ್ನು ಕಂಡುಹಿಡಿಬೇಕು.
ಹ್ಮ್
ಸೊ ಅದಕ್ಕೆ ತಕ್ಕಂಗೆ ತಾಯಂದಿರು ಅದನ್ನು ಇದನ್ನು ಸಾಲ್ವ್ ಮಾಡಿದ್ರೆ ಮಗು ಆರಾಮಾಗಿ ಇರ್ತದೆ.
ಡಾಕ್ಟರ್, ನನ್ನ ಒಂದೇ ಪ್ರಶ್ನೆ, ಈಗ ಇದರಲ್ಲಿ ನಾವು ನಾರ್ಮಲ್ ಆಗಿ ತಾಯಂದಿರು ತಾಯಂದಿರು ಅಂತ ಹೇಳುವಾಗ ತಂದೆದಿರು ಕೂಡ ಅದನ್ನು ಜವಾಬ್ದಾರಿ.
Equally responsible again. So ಯಾಕೆ ಅಂತ ಹೇಳಿದ್ರೆ ಒಂದು ತಾಯಿ ಎದೆ ಹಾಲು ಕುಡಿಸ್ಬೇಕು ಸ್ಟ್ರೆಸ್ ಫ್ರೀ ಆಗಿ ಅಂತ ಹೇಳಿದ್ರೆ ಮನೆಯ ಎನ್ವೈರ್ನ್ಮೆಂಟ್ ಕೂಡ ತುಂಬ ಇರಬೇಕು. ತಾಯಿಗೆ ಸ್ಟ್ರೆಸ್ ಕೊಡೋದು, ತುಂಬ ಬೈಯೋದು, ನಿನ್ನಿಂದನೇ ಮಗು ಅಳ್ತಾ ಇರೋದು, ಹಾಲು ಸಾಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು ತಾಯಿ ಹತ್ರ ತುಂಬ ಮಾತಾಡುವಂಥದ್ದು, ಕಟುವಾಗಿ ಹೇಳುವಂಥದ್ದು, ಇದೆಲ್ಲ ಇರೋದ್ರಿಂದ ಮತ್ತೆ ತಾಯಿಗೆ ಇನ್ನೂ ಡಿಪ್ರೆಷನಿಗೆ ಹೊರಟಾಗಿ ಮತ್ತೆ ತಾಯಿ ಹಾಲು ಕಮ್ಮಿ ಆಗ್ತದೆ.
ಹೌದು. ಎದೆ ಹಾಲು.
And very underrated term is post partum depression ಅಂತ ಹೇಳ್ಬಿಟ್ಟು. ಸೊ ಅದು ಈಗಿನ ಕಾಲದ ಜನ್ರೇಷನಲ್ಲಿ ತುಂಬ ನೋಡ್ತಾ ಇದೀವಿ ನಾವು.
ಹ್ಞೂ
ಸೊ ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಮಾಹಿತಿ ತಿಳ್ಕೊಂಡು ಪ್ರಾಪರ್ ಅವ್ರ ಗೈನಕಾಲಜಿಸ್ಟ್ನೆಲ್ಲ ನಾವು ಭೇಟಿ ಮಾಡಿ ಅದನ್ನು ಬಗೆಹರಿಸ್ಕೊಬೇಕು.
ಹ್ಞೂ ಹ್ಞೂ
ಇಲ್ಲ ಅಂತ ಹೇಳಿದ್ರೆ ತುಂಬ ತೊಂದರೆ ಆಗ್ತದೆ.
ಆದಷ್ಟು ಮನೆಯವ್ರು ಹೆಂಗೆ ಸಪೋರ್ಟ್ ಮಾಡ್ತಾರೆ,
ಮನೆಯಲ್ಲಿ ಸಪೋರ್ಟ್ ಮಾಡಬೇಕು. ತಂದೆಯಂದಿರು ಮನೆಯಲ್ಲಿ ಯಾರ್ಯಾರು ಇರ್ತಾರೆ, ಅವ್ರ ರಿಲೇಷನ್ಸ್ ಯಾರ್ಯಾರು ಇರ್ತಾರೆ, ಅವರೆಲ್ಲ ಪ್ರಾಪರ್ ತಾಯಿಗೆ ಸಪೋರ್ಟ್ ಕೊಡಬೇಕು.
ಹೌದು, ಹಂಗೆ ಕೊಟ್ಟಾಗಲೇ ಮಗು ಮತ್ತು ಅವ್ರ ತಾಯಿನೂ ಕೂಡ ಆರೋಗ್ಯ ಬರೋಕ್ಕೆ ಸಾಧ್ಯ.
ಹೌದು ಹೌದು ಹೌದು.
ಓಕೆ ಡಾಕ್ಟರ್, ಈಗ ಒಂದು ಆರು ತಿಂಗಳು ಮಗು ಹುಟ್ಟಿ ಒಂದು ಆರು ತಿಂಗಳು ಎಷ್ಟು ಗಂಟೆಗಳ ಕಾಲ ಮಗು ನಿದ್ರೆ ಮಾಡಿದ್ರೆ good?
So usually depends upon the age again.
ಹ್ಞೂ
First three ಮಂತ್ಸಲ್ಲಿ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ಒಂದು ಮಗು ಅಟ್ಲೀಸ್ಟ್ ಸುಮಾರು ಒಂದು ಸಿಕ್ಸ್ಟೀನ್ ಟು ಏಯ್ಟೀನ್ ಅವರ್ಸ್ ಮಲ್ಕೊತಾರೆ ಅಂತ ಹೇಳ್ತೀವಿ ನಾವು.
ಹ್ಞೂ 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 ಹ್ಞೂ
That is normal ಅದು. ಸೊ ತ್ರೀ ಮಂತ್ಸ್ ನಂತರ ಮಗುಗೆ ಎಲ್ಲ ಗೊತ್ತಾಗಕ್ಕೆ ಸ್ಟಾರ್ಟ್ ಆಗ್ತದೆ, ಸ್ವಲ್ಪ ಸ್ಲೀಪ್ ಪ್ಯಾಟರ್ನ್ ಕಮ್ಮಿ ಆಗುತ್ತೆ, ಒಂದು twelve to sixteen years ಮ ಸಿಕ್ಸ್ಟೀನ್ ಅವರ್ಸ್ ಮಲಗಬೇಕು ಅಂತ ಹೇಳ್ತೀವಿ. ಸೊ ಅದೇ ಥರ ಟಾಡ್ಲರ್ಸ್ ಅಂತ ಹೇಳ್ತೀವಿ ನಾವು, ಒನ್ ಟು ಟೂ ಇಯರ್ಸಲ್ಲಿ at least twelve hours sleep is very good, essential ಅಂತ ಹೇಳ್ತೀವಿ. ಅದಾದಮೇಲೆ as the age goes on minimum eight hours sleep to every one.
Okay, ಈ ಸಣ್ಣ ಸಣ್ಣ ಮಕ್ಕಳಿಗೆ ಸಡನ್ನ ಕೆಮ್ಮು, ಜ್ವರ, ಅಜೀರ್ಣ ಆಗುವಂಥದ್ದು ಎಲ್ಲ ನಡೆಯುತ್ತೆ. ಸೊ ಆಗ ಸಡನ್ನಾಗಿ ಹಾಸ್ಪಿಟಲಿಗೆ ಕರ್ಕೊಂಬರ್ಬೇಕಾಗಿರುತ್ತಾ ಅಥವಾ ಮನೇಲಿ ಏನಾದರೂ ಈ ಥರದ್ದು ಮಾಡಿದ್ರೆ ಅದು ಸ್ವಲ್ಪ ಕಡಿಮೆ ಆಗುತ್ತೆ ಅನ್ನೋದಾದರೆ?
ಸೊ ಎಗೇನ್ ಕೆಮ್ಮು ಶೀತ ಅನ್ನೋದು ಯೂಶಲಿ ನೈಂಟಿ ಪರ್ಸೆಂಟ್ ಬರುವಂಥದ್ದು ವೈರಲ್ ಕಾಯಿಲೆಯಿಂದ, ಆಯ್ತಲ್ಲ.
ಹಾಂ ಹ್ಞೂ ಹ್ಞೂ
ಸೊ ಒಂದು ಎಲ್ಲರೂ ಏನು ತಿಳ್ಕೊಬೇಕು ಅಂತ ಹೇಳಿದ್ರೆ, ನಿಮ್ಮ ವೈರಲ್ ಕೆಮ್ಮಿಗಾಗಲಿ ವೈರಲ್ ಶೀತಕ್ಕಾಗಲಿ ಯಾವುದೇ ರೀತಿಯ ಟ್ರೀಟ್ಮೆಂಟ್ ಇರೋದಿಲ್ಲ.
ಹ್ಞೂ
ನಾವು ಏನೇ ಶಿರಪ್ ಕೊಡ್ತಾ ಇದ್ದೀವಿ ಇಲ್ಲಿ, ಶೀತಕ್ಕೆ ಅಂತ ಕೊಡ್ತೀವಿ, ಕೆಮ್ಮಿಗೆ ಅಂತ ಕೊಡ್ತೀವಿ, ನಿಮಗೊಂದು ಮೂವತ್ತು ಪರ್ಸೆಂಟ್ ಅಷ್ಟೇ ಕೆಲಸ ಮಾಡ್ತದೆ. ಇನ್ನು ಎಪ್ಪತ್ತು ಪರ್ಸೆಂಟು ಆ ವೈರಸ್, ಆ ರೋಗಾಣು ಏನಿರ್ತದೆ ಅದು ಹೋಗೋ ತನಕನೂ ಕೂಡ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಪ್ಯಾನಿಕ್ ಆಗಬೇಡಿ, ಸುಮ್ಮನೆ ಡಾಕ್ಟರ್ಸ್ ಚೇಂಜ್ ಮಾಡಬೇಡಿ, ಸುಮ್ಮನೆ ಸಿರಪ್ಗಳನ್ನ ಚೇಂಜ್ ಮಾಡಬೇಡಿ.
ಹ್ಞೂ
ಮನೆಯಲ್ಲಿ ನೀವು ಏನು ಮಾಡ್ಬೋದು ಅಂತ ಹೇಳಿದ್ರೆ, ಒಂದು ಮಗುಗೆ ಸ್ಟೀಮ್, ಸ್ವಲ್ಪ ದೊಡ್ಡ ಮಗು ಆಯಿತು ಅಂತ ಹೇಳಿದ್ರೆ ಸ್ವಲ್ಪ ಸ್ಟೀಮ್ ಕೊಡೋದಾಗ್ಬೋದು, ಬಿಸಿನೀರು ಕಾಯಿಸಿ ಅದ್ರ ಹವೆ ಕೊಡೋದಾಗಲಿ, ಅಥವಾ ಬಿಸಿನೀರಿಗೆ ಉಪ್ಪಾಕಿ ಗಂಟ್ಲು ಮುಕ್ಳಿಸೋದಾಗಲಿ, ಇದೆಲ್ಲ ನೀವು ಮನೆಯಲ್ಲೇ ಮಾಡಿದ್ರೆ ಸ್ವಲ್ಪ ಇದೆಲ್ಲ ಅವಾಯ್ಡ್ ಆಗ್ತದೆ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ನಿಮ್ಮ ಸಿರಪ್ ಮೇಲೆ ಜಾಸ್ತಿ ಡಿಪೆಂಡ್ ಆಗಬೇಡಿ, ಆಯ್ತಲ್ಲ.
ಹ್ಞೂ ಹ್ಞೂ ಡಾಕ್ಟರ್, ಕೆಮ್ಮು, ಶೀತ, ಜ್ವರ ಅಂದಾಗ ನನಗೊಂದು ನೆನಪಾಯಿತು. ನಾರ್ಮಲಾಗಿ ಮಗುಗೇನಾದರೂ ಶೀತ ಆಗ್ತಿದ್ದಂಗೆ ಡೈರೆಕ್ಟ್ ತಾಯಿ ಹತ್ರ ಬಂದ್ಬಿಟ್ಟು ನೀನು ನೆನ್ನೆ ರಾತ್ರಿ ಐಸ್ ಕ್ರೀಮ್ ತಿಂದಿದ್ದೆ, ಸೊ ನಿನ್ನ ರಾತ್ರಿ ಬಾಳೆಹಣ್ಣು ತಿಂದಿದ್ದೆ, ಸೊ ಮಗುಗೆ ಅದಕ್ಕೆ ಇದೇ ಕಾರಣ, ಮೇಯ್ನ್ ರೀಸನ್ ಇದೆ, ನೀನು ಫಸ್ಟ್ ಇದನ್ನೆಲ್ಲ ಅವಾಯ್ಡ್ ಮಾಡು ಅಂತಾರೆ. ಇದು ನಿಜಾನಾ?
ಇದು ಕೂಡ ಒಂದು ಮಿತ್ತಿರ್ತದೆ.
ಮೈ ಗಾಡ್.
ತಾಯಿ ಎದೆ ಹಾಲಿಂದ ಯಾವತ್ತೂ ಏನೂ ಕೆಟ್ಟದ್ದು ಹೋಗೋದಿಲ್ಲ, ಆಯ್ತಲ್ಲ.
ಓಕೆ.
ತಾಯಿ ಎದೆ ಹಾಲು ಇಂದ ಯಾವತ್ತೂ ಒಳ್ಳೇದೇ ಹೋಗುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಮುಂಚೆ ಎಲ್ಲ ಯಾಕೆ ತಾಯಿಗೆ ಪಥ್ಯ ಮಾಡಿಸ್ತಿದ್ರು ಅಂತ ಹೇಳಿದ್ರೆ, ತಾಯಿಗೆ ಅಕಸ್ಮಾತ್ ಶೀತ ಆಯಿತು, ತಾಯಿಗೆ ಅಕಸ್ಮಾತ್ ಕೆಮ್ಮಾಯಿತು ಅಂತ ಹೇಳಿದ್ರೆ ತಾಯಿ ಕೆಮ್ಮದ್ರಿಂದ ಶೀನದ್ರಿಂದ ಮಗುಗೆ ಹೋಗ್ಬೋದು ಅಂತ ಹೇಳಿ ಪಥ್ಯ ಮಾಡಿಸ್ತಿದ್ರು.
ಹ್ಞೂ ಹ್ಞೂ
ಬಿಟ್ರೆ ಬೇರೆ ಏನು ರೀಸನ್ಸ್ ಇರೋದಿಲ್ಲ.
ಹ್ಞೂ ಆದರೆ
ತಾಯಿ ಎದೆ ಹಾಲು ಯಾವತ್ತೂ ಕೂಡ ಒಳ್ಳೇದು, ಯಾವತ್ತೂ ಕೂಡ ಶ್ರೇಷ್ಠ.
ಹ್ಞೂ
ಅದನ್ನ ಮಗು ತಾಯಿಗೆ ಜ್ವರ ಬಂದಿದೆ, ತಾಯಿಗೆ ಶೀತ ಆಗಿದೆ ಅಂತ ಹೇಳಿ ತಾಯಿ ಎದೆ ಹಾಲು ನಿಲ್ಸಕ್ಕೆ ಹೋಗ್ಬೇಡಿ.
ಯಾವಾಗಲೂ ಕೂಡ ತಾಯಿ ಎದೆ ಹಾಲು ಉತ್ತಮ ಇರುತ್ತದೆ.
ಅಂದರೆ ನಾರ್ಮಲಾಗಿ ನೀವು ಹೇಳ್ತಿರೋದು ಏನಂದರೆ, ಅವ್ರು ಏನೇ ತಾಯಿ ಏನೇ ತಿಂದರೂ ಅದ್ರಲ್ಲಿ ಒಳ್ಳೇದನ್ನು ಮಾತ್ರ ಮಗು ಕೊಡ್ತಾಳೆ, ಇನ್ನು ಉಳಿದು ಅವರಲ್ಲೇ ಇರುತ್ತೆ ಅಂತ.
ಹ್ಞೂ ಮಗು ಹೋಗ್ತದೆ, ಹಾಂ, ಅವರಲ್ಲೇ ಇರ್ತದೆ.
ಬಟ್ ದಯವಿಟ್ಟು ಇದನ್ನೆಲ್ಲರೂ ಅರ್ಥ ಮಾಡ್ಕೋಬೇಕು. ನಮ್ಮ ಸೈಡ್, ನಮ್ಮ ಭಾಗದಲ್ಲಿ ನಾರ್ಮಲಾಗಿ ಡಾಕ್ಟರ್ ನಡೀತಿರೋದೇ ಇದು. ಏನೋ ಒಂದು ಆಸೆಯಾಗಿ ಒಂದು ಐಸ್ ಕ್ರೀಮ್, ನಾನು ನೋಡಿದ್ದೀನಿ ಎಷ್ಟೋ ಜನ ಐಸ್ ಕ್ರೀಮ್ ತಿನ್ನಬೇಕು ತುಂಬ ಆಸೆ ಆಗ್ತದೆ ಅಂದರೆ ಬೇಡ ಬೇಡ ಬೇಡ, ನಿನ್ನಿಂದ ಮಗುಗೆ ಶೀತ ಆಗುತ್ತೆ, ಜ್ವರ ಬರುತ್ತೆ, ಬೇಡವೇ ಬೇಡ ಅಂತಾರೆ.
ಹೌದು
ಸೊ ಇದೊಂದು ಮೂಢನಂಬಿಕೆ.
ಹೌದು ಹೌದು
ನಾರ್ಮಲಾಗಿ ಡಾಕ್ಟರ್, ಮಗು ಹುಟ್ಟಿದಾಗಿಂದ ಒಂದಷ್ಟು ಲಸಿಕೆಗಳಿದೆ, ಯಾವ್ಯಾವ ಏಜಲ್ಲಿ ಏನೇನು ಲಸಿಕೆಗಳು ಇದೆಲ್ಲ ಹಾಕಿಸ್ಲೇಬೇಕು ಅನ್ನೋದಾದರೆ.
ಓಕೆ, ಹೌದು. ಸಿ ಏನಾಗುತ್ತೆ ಅಂದರೆ ಒಂದು ಮಗು ಹುಟ್ಟಿದಾಗ ಎರಡು ಥರ ವ್ಯಾಕ್ಸಿನೇಷನ್ ಪ್ರೋಗ್ರಾಮ್ಸ್ ಇದೆ. ಒಂದು ಯೂನಿವರ್ಸಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಅಂತೇಳಿ, ಇದು ಗೌರ್ಮೆಂಟ್ ಕಡೆಯಿಂದ ಕಡ್ಡಾಯ ಲಸಿಕೆಗಳು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಹುಟ್ಟಿದ ತಕ್ಷಣ ಮಗುಗೆ B C G vaccination, polio vaccination, hepatitis B ಅನ್ನೋ ವ್ಯಾಕ್ಸಿನೇಷನ್, ಮೂರು ವ್ಯಾಕ್ಸಿನೇಷನ್ ಹುಟ್ಟಿದ ತಕ್ಷಣ ಕೊಡ್ತೀವಿ ನಾವು.
ಹ್ಞೂ
ಅಥವಾ ಡಿಸ್ಚಾರ್ಜ್ಗಿಂತ ಮುಂಚೆ ಕೊಟ್ಟು ಕಳಿಸ್ತೀವಿ ನಾವು ಮನೆಗೆ.
ಹ್ಞೂ ಹ್ಞೂ
ಇದಾದ ನಂತರ ಆರು ವಾರ, ಹತ್ತು ವಾರ, ಹದಿನಾಲ್ಕನೇ ವಾರ, ಅಂದರೆ ಒಂದೂವರೆ ತಿಂಗಳು, ಎರಡೂವರೆ ತಿಂಗಳು, ಮೂರುವರೆ ತಿಂಗಳಲ್ಲಿ ಕಂಪಲ್ಸರಿ ಸೊ ವ್ಯಾಕ್ಸಿನೇಷನ್ಸ್ ಇರ್ತದೆ.
ಹ್ಞೂ
ಸೊ ಡಿ ಪಿ ಟಿ ವರ್ಧಕಗಳು, ನ್ಯೂಮೋನಿಯಾ ವ್ಯಾಕ್ಸಿನೇಷನ್, ನ್ಯೂಮೋಕೊಕಲ್ ವ್ಯಾಕ್ಸಿನೇಷನ್ಸ್ ಅಂತ ಕರಿತೀವಿ ನಾವು, ರೋಟಾ ವೈರಸ್ ವ್ಯಾಕ್ಸಿನೇಷನ್ಸ್ ಅಂತ ಕರಿತೀವಿ.
ಹ್ಞೂ
ಇದೆಲ್ಲ ನಿಮ್ಮ ಗೌರ್ಮೆಂಟ್ ಫೆಸಿಲಿಟಿಲಿ ಅವೈಲೇಬಲ್ ಇರ್ತದೆ.
ಹ್ಞೂ
ಸೊ ಇವೆಲ್ಲ ವ್ಯಾಕ್ಸಿನೇಷನ್ಸ್ ಯೂಸ್ ಮಾಡ್ಕೊಬೋದು. ಇದು ಗೌರ್ಮೆಂಟ್ ವ್ಯಾಕ್ಸಿನೇಷನ್ಸ್ ಬಿಟ್ಟು ಕೆಲವೊಂದು ಆರು ತಿಂಗಳ ನಂತರ ಫ್ಲೂ ವ್ಯಾಕ್ಸಿನ್ಸ್, ಟೈಫಾಯ್ಡ್ ವ್ಯಾಕ್ಸಿನ್ಸ್ ಯಾವುದು ಗೌರ್ಮೆಂಟಲ್ಲಿ ಸಿಗೋದಿಲ್ಲ, ಅದೆಲ್ಲ ಕೆಲವೊಂದು ಪ್ರೈವೇಟ್ ಸೆಟಪ್ಸಲ್ಲಿ ಸಿಗ್ತದೆ.
ಹೌದು.
ಸೊ ಮುಂಚೆ ಎಲ್ಲ ಇದು ನಾವು ಆಪ್ಷನಲ್ ವ್ಯಾಕ್ಸಿನ್ಸ್ ಅಂತಿದ್ವಿ. ಸೊ ಈಗ ನಾನು ಅದನ್ನು ಆಪ್ಷನಲ್ ವ್ಯಾಕ್ಸಿನ್ಸ್ ಅಂತ ಕರೆಯೋಕ್ಕೆ ರೆಡಿ ಇಲ್ಲ, because ಎಲ್ಲ ಡಿಸೀಸಸ್ಸು ಕೂಡ ಇಂಪಾರ್ಟೆಂಟ್ ಇರ್ತದೆ. ಸೊ ಹಾಕ್ಸಿದ್ರೆ ವ್ಯಾಕ್ಸಿನೇಷನ್ಸ್, ಯಾಕೆಂದರೆ ಈ ಸೀಸನಲ್ಲಿ ನೋಡ್ಬೋದು ನೀವು ಎಷ್ಟು ರ್ಯಾಂಪೆಂಟಾಗಿ ಫ್ಲೂ ಇತ್ತು, ಎಲ್ಲ ಮಕ್ಕಳಿಗೂ ಶೀತ ಕೆಮ್ಮು ಜ್ವರ ಬಂದಿತ್ತು.
ಹ್ಞೂ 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 ಹೌದು ಹೌದು.
ಸೊ ನೀವೊಂದು ವರ್ಷದಲ್ಲಿ ಒಂದ್ಸರಿ ಹಾಕಿಸ್ಬೇಕು ಫ್ಲೂ, ಯೂಶಲಿ ಜೂನಲ್ಲಿ ಹಾಕಿಸ್ಬೇಕು. ಆ ಫ್ಲೂ ವ್ಯಾಕ್ಸಿನ್ ಹಾಕ್ಸಿದ್ರೆ ಉತ್ತಮ ಇರ್ತದೆ ಎವ್ರಿ ಜೂನ್. ಸೊ ನೀವು ಸ್ಕೂಲಿಗೆ ಜಾಯ್ನ್ ಆಗೋಕ್ಕಿಂತ ಮುಂಚೆ ಮೇ ಎಂಡ್ ಅಥವಾ ಜೂನಲ್ಲಿ ಫ್ಲೂ ವ್ಯಾಕ್ಸಿನ್ಸ್ ದಯವಿಟ್ಟು ಎಲ್ಲ ಮಕ್ಕಳಿಗೂ ಕೂಡ ಹಾಕಿಸಿ.
ಓಕೆ ಡಾಕ್ಟರ್, ನೆಕ್ಸ್ಟ್ ಈ ಮಗು ಹುಟ್ಟಿದ ಮೇಲೆ ಎಷ್ಟು ತಿಂಗಳವರೆಗೂ ಬಿಸಿಲಿಗೆ ಕರ್ಕೊಂಡು ಹೋಗ್ಬಾರ್ದಾ? ಅಂದರೆ ಬಿಸಿಲಿಗೆ ಕರ್ಕೊಂಡು ಹೋಗಬೇಕು ಅಂತಂದರೆ ಯಾವ ಸಮಯ ಉತ್ತಮ?
ಸೊ ಯೂಶಲಿ ಹುಟ್ಟಿದ ಮಕ್ಕಳಿಗೆ ಎಳೆ ಬಿಸಿಲು ಕೂಡ ಉತ್ತಮ ಅಂತ ಹೇಳ್ತೀವಿ ನಾವು, ಬೆಳಗಿನ ಜಾವ ಬಿಸಿಲಲ್ಲಿ.
ಹ್ಞೂ
ಬಟ್ ಈಗಿನ ವಾತಾವರಣದಲ್ಲಿ ನಾವು ಅದು ಅಷ್ಟು ರೆಕಮೆಂಡ್ ಮಾಡೋದಿಲ್ಲ, ಡೈರೆಕ್ಟಾಗಿ ಸನ್ಲೈಟ್ ಕಾಂಟ್ಯಾಕ್ಟ್ ರೆಕಮೆಂಡ್ ಮಾಡೋದಿಲ್ಲ.
ಹ್ಞೂ
ನಿಮ್ಮ ಮನೆ ಒಳಗಡೆ ಎಲ್ಲಿ ಸನ್ಲೈಟ್ ಚೆನ್ನಾಗಿ ಬರ್ತದೆ ಹುಟ್ಟಿದ ಮಕ್ಕಳಿಗೆ ಅಲ್ಲಿ ವಿಂಡೋಯಿಂದ ಬರೋದು ಅದು ಸಫಿಷಿಯೆಂಟ್ ಇರ್ತದೆ.
ವಿಂಡೋಯಿಂದ ಒಳಗೆ. ಹ್ಞೂ ಇವಾಗ ಮಗು ಅಂತ ಬಂದಾಗ ಒಂದಷ್ಟು ನಾವೆಲ್ಲ ಹುಟ್ಟಿದಾಗ ಸೀರಿಯಸ್ ಆಗಿ ಡಾಕ್ಟರ್ ನನಗೆ ಯೂಸ್ ಮಾಡಿರೋದು ನಾನು ಹುಟ್ಟಿದಾಗ ಲೈಫ್ ಬಾಯ್ ಸೋಪು. <laughs> ಈಗೆಲ್ಲ ಫುಲ್ ಸೋಪ್ಗಳ ಹೆಸರನ್ನು ಹೇಳಕ್ಕೆ ಬರಲ್ಲ, ಅದ್ರ ಪ್ರೈಸು ಕೆಲವೊಬ್ರಿಗೆ ಬೇರ್ ಮಾಡೋಕ್ಕಾಗ್ತಿಲ್ಲ.
ಹೌದು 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 ಹೌದು.
ಸೊ ಬೆಟರ್ ಈ ಮಗು ಹುಟ್ಟಿದಾಗಿಂದ ಇಲ್ಲಿವರೆಗೂ ಈ ಸೋಪನ್ನು ಯೂಸ್ ಮಾಡಬಹುದು ಅನ್ನೋದಾದರೆ.
ಸಿ ಯೂಶಲಿ ಏನಾಗ್ತದೆ ಅಂತ ಹೇಳಿದ್ರೆ, ನಾವೇನು ರೆಕಮೆಂಡ್ ಮಾಡ್ತೀವಿ ಅಂದರೆ ಒಂದು ಮಗುದು ಸ್ಕಿನ್ ಭಾಳ ಸೆನ್ಸಿಟಿವ್ ಇರುತ್ತೆ.
ಹ್ಞೂ
ನಮ್ಮನೆಲ್ಲ ಸ್ಕಿನ್ನಲ್ಲಿ ಮೂರಿಂದ ನಾಲ್ಕು ಲೇಯರ್ಸ್ ಇರುತ್ತೆ, ಬಟ್ ಮಗುವಲ್ಲಿ ಸ್ಕಿನ್ ಲೇಯರ್ಸಲ್ಲಿ ಬರೀ ಒಂದೇ ಇರ್ತದೆ.
ಹ್ಞೂ
ಸೊ ಅದಕ್ಕೆ ಯಾವ ಸೋಪಲ್ಲಿ P H regulations, so ನಾರ್ಮಲಾಗಿ five point five to five five to five point five ಆ ರೆಗ್ಯುಲೇಟೆಡ್ ಪಿ ಎಚ್ ಅಲ್ಲಿ ಸೋಪ್ ಇರಬೇಕು.
ಹ್ಞೂ
ಸೊ ಕೆಲವೊಂದು ಸ್ಟ್ಯಾಂಡರ್ಡ್ ಸೋಪ್ ಇರುತ್ತೆ, ಇದು ಯಾವುದು ರೆಕಮೆಂಡೇಷನ್ಸ್ ಅಲ್ಲ, ಬಟ್ ಕೆಲವೊಂದು ಕಂಪ್ನಿಗಳು ಸೆಬಾಮೆಡ್ ಇರ್ಬೋದು, ಟೆಡಿ ಬಾರ್ ಇರ್ಬೋದು, ಈ ಥರದ ಸ್ಟ್ಯಾಂಡರ್ಡ್ಸ್ ಸೆಟಾಫಿಲ್ ಇರ್ಬೋದು, ಇದೆಲ್ಲ ನಿಮಗೆ ಪಿ ಎಚ್ ರೆಗ್ಯುಲೇಟೆಡ್ ಸೋಪ್ಸ್ ಇರ್ತದೆ.
ಹ್ಞೂ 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 ಹ್ಞೂ
ಸೊ ಇದೆಲ್ಲ ಸ್ಟ್ಯಾಂಡರ್ಡ್ ಇರುತ್ತೆ.
ಓಕೆ, ಒಂದು ಮಗು ದಿನಕ್ಕೆ ಎಷ್ಟು ಬಾರಿ ಮಲ ಅಥವಾ ಮೂತ್ರ ವಿಸರ್ಜನೆ ಮಾಡಿದ್ರೆ ಇದು ಸಾಮಾನ್ಯ, ಅಥವಾ ಇದಕ್ಕಿಂತ ಜಾಸ್ತಿ ಮಾಡಿದ್ರೆ ಅದು ನಾರ್ಮಲ್ ಅಲ್ಲ ಅನ್ನೋದಾದರೆ?
ಹ್ಞೂ ಓಕೆ, ಹುಟ್ಟಿದಾಗ ಮಕ್ಕಳುಗಳು ನಿಮ್ಮ ತಾಯಿ ಹಾಲು ಚೆನ್ನಾಗಿತ್ತು ಅಂತ ಹೇಳಿದ್ರೆ up to six to eight times ತನಕ ಯೂರಿನ್ ಪಾಸ್ ಮಾಡ್ತಾರೆ.
ಹ್ಞೂ
ಆ ಯೂರಿನ್ ಪಾಸ್ ಮಾಡೋದೇ ನಮಗೆ ಒಂದು ಇಂಡಿಕೇಶನ್, ತಾಯಿ ಹಾಲು ಸಾಕಾಗ್ತಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಅದು ನಾರ್ಮಲ್ ಇರುತ್ತೆ. ಏಯ್ಟ್ ಟು ಟೆನ್ ಟೈಮ್ಸ್ ಮಾಡಿದ್ರು ಕೂಡ ನಾರ್ಮಲ್ ಇರುತ್ತೆ, ವರಿ ಮಾಡೋಂಥ ಅವಶ್ಯಕತೆ ಇಲ್ಲ.
ಹ್ಞೂ
As the age goes on, so usually ಎರಡು ವರ್ಷದ ಮಕ್ಕಳು, ಮೂರು ವರ್ಷದ ಮಕ್ಕಳು ಎಲ್ಲ ಅಷ್ಟೊಂದು ಮಾಡೋದಿಲ್ಲ, ಕಮ್ಮಿ ಆಗ್ತದೆ.
ಹ್ಞೂ ಹ್ಞೂ
ಡಿಪೆಂಡ್ಸ್ ಅಪಾನ್ the age. ಅದು ನಿಮಗೆ ಅದು ನಿಮ್ಮ ಪಿಡಿಯಾಟ್ರಿಷಿಯನ್ಸ್ಗೆ ಕನ್ಸಲ್ಟ್ ಮಾಡಬೇಕು. ತುಂಬ ಸರಿ ಬೇದಿ ಆಗ್ತಿದೆ ಅಂತ ಹೇಳಿದ್ರೆ, ಎರಡು ವರ್ಷದ ಮಕ್ಕಳಿಗೆ ತುಂಬ ನಾಲ್ಕೈದು ಸರಿ ಆಯಿತು, ತುಂಬ ಸ್ಮೆಲ್ ಇದೆ ಅಂತ ಹೇಳಿದ್ರೆ ದಯವಿಟ್ಟು ನಿಮ್ಮ ಪಿಡಿಯಾಟ್ರಿಷಿಯನಿಗೆ ಹೋಗಿ ಕನ್ಸಲ್ಟ್ ಮಾಡಿ ಒಂದ್ಸರಿ.
ಹ್ಞೂ ಓಕೆ, ಒಂದು ಮಗು ಹುಟ್ಟಿದ ಮೇಲೆ ಎಷ್ಟು ಟೈಮ್ವರೆಗೂ ಎದೆ ಹಾಲನ್ನು ಕುಡಿಸ್ಬೇಕು, ಇದು ನಾರ್ಮಲ್ ಅಂತ ಹೇಳೋದಾದರೆ?
ಓಕೆ, ಸೊ ಯೂಶಲಿ ಆರು ತಿಂಗಳು ತುಂಬ ತನಕನೂ ಕೂಡ ಬರೀ ಎದೆ ಹಾಲು ಮಾತ್ರ ಕುಡಿಸ್ಬೇಕು.
ಹ್ಞೂ
ಆರು ತಿಂಗಳು ಆದಮೇಲೆ ನಾವು ತಿನ್ಸೋಕ್ಕೆ ಸ್ಟಾರ್ಟ್ ಮಾಡೋಕ್ಕೆ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬಟ್ ನನ್ನ ಪ್ರಕಾರ ಎದೆ ಹಾಲನ್ನ ಎರಡು ವರ್ಷದ ತನಕ ಕಂಟಿನ್ಯೂ ಮಾಡೋದು ಒಳ್ಳೆಯದು.
ಒಳ್ಳೇದು, ಎರಡು ವರ್ಷದ ತನಕ ಕೊಟ್ಟರೆ ಒಳ್ಳೆಯದು.
ಎರಡು ವರ್ಷದ ತನಕ ಕಂಟಿನ್ಯೂ ಮಾಡೋದು ಒಳ್ಳೆಯದು.
ಓಕೆ, ಈಗ ವರ್ಕ್ ವರ್ಕಿಂಗ್ ವುಮೆನ್ಸು ನಮಗೆ ಆಗಲ್ಲ, ಎಲ್ಲೋ ಬೇಬಿನ ತಾಯಿ ಮನೇಲಿ ಬಿಟ್ಟು ಹೋಗಬೇಕು, ಆ ಥರ ಸಿಚುವೇಶನ್ ಅಂತ ಬಂದಾಗ ಇಷ್ಟು ಟೈಮ್ ಆದರೂ ಕೊಟ್ಟರೆ ಅಟ್ಲೀಸ್ಟ್ ಉತ್ತಮ ಅನ್ನೋದಾದ್ರೆ.
ಹೌದು. ಹ್ಞೂ ಇಲ್ಲ, ವರ್ಕಿಂಗ್ ವುಮೆನ್ಸಿಗೂ ಕೂಡ ಏನು ಹೇಳ್ತೀವಿ ಅಂದರೆ six months compulsory breast feeding ಮಾಡಿಸ್ಲೇಬೇಕು.
ಹಾಂ, ಓಕೆ.
ಸೊ ಅದಾದಮೇಲೆ ಕೂಡ if they are working ಅಂದರೆ ಎಕ್ಸ್ಪ್ರೆಸ್ ಮಿಲ್ಕ್ ಅಂತ ಹೇಳ್ತೀವಿ ನಾವು.
ಹ್ಞೂ
ತಾಯಿ ಹಾಲನ್ನೇ ಎಕ್ಸ್ಪ್ರೆಸ್ ಮಾಡಿ ರೂಮ್ ಟೆಂಪ್ರೇಚರಲ್ಲಿ ನೀವು ಹತ್ತತ್ರ ತ್ರೀ ಟು ಫೋರ್ ಅವರ್ಸ್ ಇಡ್ಬೋದು.
ಓಕೆ
ಫ್ರಿಜ್ಜಲ್ಲಿ ಹತ್ತತ್ರ ನೀವು ಸಿಕ್ಸ್ ಟು ಏಯ್ಟ್ ಅವರ್ಸ್ ಇಡ್ಬೋದು.
ಓಕೆ
ಸೊ ಅದನ್ನೇ ಎಕ್ಸ್ಪ್ರೆಸ್ ಮಾಡಿ ಇಟ್ಟರೆ ಮನೇಲಿ ಯಾರು ಇರ್ತಾರೆ ಅವ್ರು ಅದನ್ನೇ ಹಾಲನ್ನ ಕುಡಿಸ್ಬೋದು.
ಎದೆ ಹಾಲನ್ನು ಕೊಡೋದನ್ನು ಬಿಟ್ಟ ಮೇಲೆ ಯಾವ ಥರ ಫುಡ್ಡನ್ನು ಮಕ್ಕಳಿಗೆ ಫೀಡ್ ಮಾಡಬೇಕು?
ಸೊ ಯೂಶಲಿ ಆರು ತಿಂಗಳ ನಂತರ, ಆರು ತಿಂಗಳು ತುಂಬಿದ ನಂತರ ನಾವು ಫೀಡಿಂಗ್, ವೀನಿಂಗ್ ಅಂತ ಕರಿತೀವಿ ನಾವು ಇದನ್ನು, ವೀನಿಂಗ್ ಅಡ್ವೈಸ್ ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ಸೊ ಯೂಶಲಿ ಫಸ್ಟಿಗೆ ರಾಗಿ ಸರಿ, ಸೆರ್ಲಾಕ್ ಕೂಡ ಕೊಡ್ಬೋದು, ಏನು ತೊಂದರೆ ಇಲ್ಲ.
ಹ್ಞೂ
ಸೊ ಅಥವಾ ಪ್ಯೂರಿಗಳು, ಆ್ಯಪಲ್ ಪ್ಯೂರಿ, ಕ್ಯಾರೆಟ್ ಪ್ಯೂರಿ, ಈ ಥರದಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗಬೇಕು. ಅದಾದಮೇಲೆ ಸೆವೆನ್ ಮಂತ್ಸ್ ಎಲ್ಲ ಆದಮೇಲೆ ಬೇಳೆಕಟ್ಟು, ಸೊ ರವೆ ಗಂಜಿ ಈ ಥರದ್ದೆಲ್ಲ ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರವ್ರ ಕಸ್ಟಮಿಗೆ, ಅವರ ಕಲ್ಚರಿಗೆ ಅನುಗುಣವಾಗಿ ನೀವು ಫುಡ್ನ ಡಿಸೈನ್ ಮಾಡಿ, ನಾವು ಹೇಳಿದ ಥರದ್ದೆಲ್ಲ ನಿಮ್ಮ ಕಲ್ಚರ್ ಏನಿದೆ ಅದು ಅನುಗುಣವಾಗಿ ಫುಡ್ನ ಡಿಸೈನ್ ಮಾಡ್ಕೊಂಡು ಮಗುಗೆ ಕೊಡಿಸ್ಬೋದು.
ಓಕೆ, ಕೊನೆಯದಾಗಿ ಡಾಕ್ಟರ್, ಕೆಲವೊಂದು ಈಗ ಹೊಸ ತಾಯಂದಿರು ಅಥವಾ ಪ್ರೆಗ್ನೆಂಟ್ ಆಗಬೇಕು ಅಂತ ಅಂದ್ಕೊಂಡಿರೋರಿಗೆ ಒಂದಷ್ಟು ಭಯ, ಸುತ್ತಮುತ್ತಲು ಡೆಲಿವರಿ ಹಂಗಿರುತ್ತಂತೆ, ಮಗು ಆದಮೇಲೆ ಹಿಂಗೆ ಮಾಡುತ್ತಂತೆ, ಅಯ್ಯೋ ಮಗು ಅಕ್ಷಿ ಮಾಡ್ತಿದೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗು, ಮಗು ಸೀನ್ತಿದೆ, ಫುಲ್ ಒಂಥರ ಭಯದಲ್ಲೇ ತಾಯಿನೂ ಹಿಂಸೆ ಕೊಟ್ಬಿಡ್ತಾರೆ. ಸೊ ಇಂಥವರಿಗೆಲ್ಲ ಹೇಳೋದು, ಅದರಲ್ಲೂ ಮೂಢನಂಬಿಕೆನ ಜಾಸ್ತಿ ನಂಬಿರೋರಿಗೆ ಹೇಳೋದು.
ಸೊ ಸೊ ಯೂಶಲಿ ಕೆಲವೊಂದು ಕಂಡೀಷನ್ಸು ನಾವೇನು ಅಬ್ನಾರ್ಮಲ್ ಅನ್ಕೊಂತೀವಿ ಅದು ನ್ಯೂ ಬಾರ್ನ್ಸ್ ಅಂದರೆ ಮಕ್ಕಳಲ್ಲಿ ಅದು ನಾರ್ಮಲ್ ಇರುತ್ತೆ.
ಹ್ಞೂ
ಫಾರ್ ಎಕ್ಸಾಂಪಲ್ ನೀವು ಹೇಳ್ದಂಗೆ ಸ್ನೀಸಿಂಗ್ ನಾರ್ಮಲ್ ಇರುತ್ತೆ ಮಕ್ಕಳಲ್ಲಿ, ಅದು ಅಬ್ನಾರ್ಮಲ್ ಅಲ್ಲ.
ನಾರ್ಮಲ್. ಹ್ಞೂ ಹ್ಞೂ
ತುಂಬ ಸರಿ ಅಕ್ಷಿ ಅಕ್ಷಿ ಮಾಡ್ತಿರ್ತಾರೆ, ನಾರ್ಮಲ್. ಇಕ್ಕಪ್ಸ್ ಬಿಕ್ಲಿಕ್ಕೆ ನಾರ್ಮಲ್ ಇರುತ್ತೆ, ವರಿ ಮಾಡೋಂಥ ಅವಶ್ಯಕತೆ ಇಲ್ಲ.
ಹ್ಞೂ
ತುಂಬ ಗ್ಯಾಸ್ ಪಾಸ್ ಮಾಡ್ತಾರೆ, ನಮ್ಮ ಹತ್ರ ಬರ್ತಾ ತುಂಬ ಗ್ಯಾಸ್ ಪಾಸ್ ಮಾಡ್ತಾ ಇದೆ ಅಂತೇಳಿ, ಅದು ಕೂಡ ನಾರ್ಮಲ್ ಇರುತ್ತೆ. ಸೊ ಅದಾದಮೇಲೆ ರ್ಯಾಷಸ್ ವೆರಿ ಇಂಪಾರ್ಟೆಂಟ್. ನಮ್ಮ ಹತ್ರ ತುಂಬ ಜನ ಮುಖ ಎಲ್ಲ ಗುಳ್ಳೆ ಆಗಿದೆ ಅಂತ ಬರ್ತಾರೆ. ರ್ಯಾಷಸ್ ಕೂಡ ನಾರ್ಮಲ್ ಇರುತ್ತೆ ಮಗುವಲ್ಲಿ. ಒಂದು ಒಂದೂವರೆ ತಿಂಗಳಿಂದ ನಿಮ್ಮ ಮೆಟರ್ನಲ್ ಹಾರ್ಮೋನ್ಸಿಂದ ರ್ಯಾಷಸ್ ಎಲ್ಲ ಆಗ್ತಾ ಇರುತ್ತೆ, ಅಥವಾ ಬೆವ್ರು ಸಾಲೆಗಳಿಂದ ರ್ಯಾಷಸ್ ಆಗ್ತಾ ಇರುತ್ತೆ. ಸೊ ಅದಕ್ಕೆಲ್ಲ ವರಿ ಮಾಡೋಕ್ಕೆ ಹೋಗಬೇಡಿ. ಮತ್ತು ಪೌಡರ್ ದಯವಿಟ್ಟು ಕೂಡ ಯೂಸ್ ಮಾಡಬೇಡಿ ಮಕ್ಕಳಿಗೆ. ಸೊ ಇದರಿಂದ ಕೂಡ ರ್ಯಾಷಸ್ ಜಾಸ್ತಿ ಆಗ್ತದೆ.
Okay doctor.
So ಅದಾದಮೇಲೆ ನಾನು ಇನ್ನೊಂದು ಏನು ಹೇಳಬೇಕು ಅಂದರೆ, ತುಂಬ ಜನ ನಮ್ಮ ಒ ಪಿ ಡಿಗೆ ಸರ್ ಮಗು ಮೋಷನ್ ಮಾಡಿಲ್ಲ, ಎರಡು ದಿವಸ ಆಯಿತು, ಮೂರು ದಿವಸ ಆಯಿತು ಅಂತ ಬರ್ತಾರೆ. ದಯವಿಟ್ಟು ಪ್ಯಾನಿಕ್ ಆಗಬೇಡಿ. ಎಲೆ ಹಾಕೋದು, ಸೊ ಎಣ್ಣೆ ಹಚ್ಚೋದು, ಇದೆಲ್ಲ ಏನು ಮಾಡೋಕ್ಕೆ ಹೋಗ್ಬೇಡಿ. ಅದೆಲ್ಲ ನಾರ್ಮಲ್ ಇರುತ್ತೆ. ಕೆಲವು ಮಕ್ಕಳುಗಳು ಏನು ಮಾಡ್ತಾರೆ, ಹುಟ್ಟಿದಾಗ ತಾಯಿ ಹಾಲು ಹೊಟ್ಟೆಗೆ ಬಿದ್ದ ತಕ್ಷಣ ಹಿಂದ್ಗಡೆಯಿಂದ ಮೋಷನ್ ಮಾಡ್ತಾರೆ.
Motion.
So ಆ ಥರ ಆದಾಗ ಎಂಟು ಸರಿ ತಾಯಿ ಹಾಲು ಕುಡಿಸಿದ್ರೆ ಎಂಟು ಸರಿ ಮೋಷನ್ ಮಾಡ್ತಾರೆ. ತುಂಬ ಜನ ಬೇದಿ ಅಂತ ಎತ್ಕೊಂಡ್ಬರ್ತಾರೆ. ಅದು ಬೇದಿ ಅಲ್ಲ, ಅದು ನಾರ್ಮಲ್ ಇರುತ್ತೆ. ಇನ್ನು ಕೆಲವು ಮಕ್ಕಳುಗಳು ಎರಡು ದಿವಸಕ್ಕೊಂದ್ಸರಿ, ಮೂರು ದಿವಸಕ್ಕೊಂದ್ಸರಿ, ನಾಲ್ಕು ದಿವಸಕ್ಕೊಂದ್ಸರಿ ಕೂಡ ಮೋಷನ್ ಮಾಡ್ತಾರೆ. ಎಲ್ಲ ನಾರ್ಮಲ್ ಇರುತ್ತೆ, ವರಿ ಆಗಬೇಡಿ. ಮಗು ಆ್ಯಕ್ಟಿವ್ ಆಗಿದೆಯಾ, ಎದೆ ಹಾಲು ಕುಡಿತಿದೆಯಾ, ಯೂರಿನ್ ಮಾಡ್ತಿದೆಯಾ, ಜ್ವರ ಇದೆಯೋ ಇಲ್ವೋ, ಈ ನಾಲ್ಕು ಪಾಯಿಂಟ್ನ ಯಾವಾಗಲೂ ನೀವು ನೋಡ್ಕೊಳ್ಳಿ. ಈ ನಾಲ್ಕು ಪಾಯಿಂಟಲ್ಲಿ ಏನಾದ್ರು ಇತ್ತು ಅಂತ ಹೇಳಿದ್ರೆ ನಿಮ್ಮ ಮಕ್ಕಳ ಡಾಕ್ಟರ್ನ ಸಂಪರ್ಕಿಸಿ.
Okay, thank you so much doctor. ಇಷ್ಟೋ ತನಕ ಫ್ರೀ ಮಾಡಿಕೊಂಡು ಮಕ್ಕಳಿಗೆ, ತಾಯಿಗೆ, ಫ್ಯಾಮಿಲಿಗೆಲ್ಲ ಹೇಳ್ಕೊಟ್ರಿ ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ.
Yeah, thank you
Thank you so much doctor.
thank you thank you thank you thank you ನಮಸ್ತೆ.
ಇದಾಗಿತ್ತು ಇವತ್ತಿನ ಐಸಿರಿ ಆರೋಗ್ಯ. ಮುಂದಿನ ಎಪಿಸೋಡಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ.